ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮೊನ್ನೆ ಮಾಡಿದ ವಿಡಿಯೋ, ನಾನು ಒಬ್ಬರು ಫೋನ್ ನಂಬರ್ ಕೊಡ್ತೀನಿ. ಆರೋಗ್ಯ ಸರಿ ಇಲ್ಲದಿದ್ದವರು ಅಥವಾ ಇನ್ನಿತ ಯಾವುದಾದ್ರೂ ಸಮಸ್ಯೆ ಇದ್ದವರು ದಯವಿಟ್ಟು ಇಂಥಲ್ಲಿ ಹೋಗಿ, ಅದು ಪವಿತ್ರವಾದ ಸ್ಥಳ ಅಂತ ಹೇಳಿದೆ. ತುಂಬ ಜನ ವಾಟ್ಸಪ್ಪಲ್ಲಿ ನಂಬರನ್ನು ಕೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಖುಷಿಯಾದಂತಹ ವಿಷಯ ಏನು ಅಂದರೆ, ನಾನು ಮೊದಲು ಅವರು ಒಬ್ಬರನ್ನ ಕಳಿಸಿದ್ದೆ ಅಂತ ಹೇಳಿದ್ದೆ ನಾನು, ಅವರ ವಿಡಿಯೋ ಬಂದಿದೆ, ತುಂಬ ಖುಷಿ ಆಯಿತು ನನಗೆ. ಅವರು ಆ ವಿಡಿಯೋನ ನೋಡಿದಾಗ ಅವ್ರು ಹೇಗಿದ್ದರು, ಒಂದು ಕ್ಷಣದಲ್ಲಿ ಓಡಾಡ್ತಾರೆ ಅಂತಾದರೆ ಎಂಥ ಆಶ್ಚರ್ಯ. ಸೊಂಟಕ್ಕೆ ಪಟ್ಟಿ ಕೊಟ್ಕೊಂಡೇ ಇರೋರು, ಸೊಂಟಕ್ಕೆ ಪಟ್ಟಿ ಹಾಕಿ ದಿನ ಓಡಾಡೋಕ್ಕಾಗದೇ ಇದ್ದವರು ಸೊಂಟದ ಪಟ್ಟಿಯನ್ನು ತೆಗೆದು ಓಡಾಡ್ತಾರೆ. ನನಗೆ ಮನಸ್ಸಿಗೆ ಅನಿಸಿದ್ದು ಏನು ಗೊತ್ತಾ, ಸಾರ್ಥಕ ಆಯಿತು ಜೀವನ ಅಂತ ಅನ್ನಿಸ್ತು. ರಾಯರ ದಾರಿ ತೋರಿಸ್ಕೊಟ್ಟಿರೋದು ಬಿಡಿ, ಅದು ನಾನಲ್ಲ. ಆದರೆ ಅದು ಅದು ಆ ಒಂದು ವಿಡಿಯೋ ನೋಡಿದಾಗ ಮನಸ್ಸಿಗೊಂಥರ ಖುಷಿ, ಅಯ್ಯಪ್ಪ ಇಷ್ಟು ಒಳ್ಳೆ ಕೆಲಸ ಆಗೋಯ್ತಾ ಅಂತ. ಹಾಗಾಗಿ ಕೆಲವರಿಗೆಲ್ಲ ಕೇಳಿದವ್ರಿಗೆ ಎಲ್ಲರಿಗೂ ಆ ನಂಬರನ್ನು ಕೊಟ್ಟಿದ್ದೀನಿ ನಾನು. ಅವ್ರು ಕೊಟ್ಟಿದ್ದಾರೆ ನಂಗೆ ನಂಬರು, ನಾನು ಮೊದಲು ಕಳಿಸ್ದವರು, ನಾನು ಎಲ್ರಿಗೂ ನಂಬರ್ ಕೊಟ್ಟಿದ್ದೇನೆ. ಸರಿಯಾಗಿ ತಿಳ್ಕೊಂಡು ಯೋಚನೆ ಮಾಡಿಕೊಂಡು ಹೋಗಿ ನೀವು. ಅದರಿಂದ ನಂಬಿಕೆ ಮುಖ್ಯ ಇಲ್ಲಿ. ನೀವು ನಂಬಿ ಹೋದರೆ ನಿಜವಾಗಿಯೂ ಗುಣ ಆಗುತ್ತೆ. ಅಪನಂಬಿಕೆಯಿಂದ ಹೋಗೋದಿದ್ರೆ ಖಂಡಿತ ಹೋಗಬೇಡಿ. ಯಾಕಂದರೆ ನಿಮ್ಮ ಕೆಲಸನೂ ಆಗಲ್ಲ ಅಲ್ಲಿ. ಅಪನಂಬಿಕೆಯಿಂದ ಹೋಗೋದ್ರಿಂದ ಕೆಲಸ ಖಂಡಿತವಾಗಿಯೂ ಆಗೋದಿಲ್ಲ. ದಯವಿಟ್ಟು ಹೋಗೋ ಪ್ರಯತ್ನವನ್ನು ಮಾಡಬೇಡಿ. ನಂಬಿಕೆಯಿಂದ ಹೋಗೇ ಹೋಗ್ತೀನಿ ಅಂತೇಳಿ ಇದು ಮಾಡಿಕೊಂಡು ಹೋಗೋರು ಖಂಡಿತವಾಗಿಯೂ ಆ ಒಂದು ಸ್ಥಳಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನು ಅಂದರೆ, ತುಂಬ ಜನರದ್ದು ಎಲ್ಲರೂ ಹೆಚ್ಚಾಗಿ ಸಾಲ ಮಾಡ್ಕೊಂಡಿದ್ವಿ, ಸಾಲ ಮಾಡ್ಕೊಂಡಿದ್ವಿ, ಕಷ್ಟ ಇದೆ ಕಷ್ಟ ಇದೆ, ಜೀವನ ಕಷ್ಟ ಇದೆ. ಆದರೆ ಏನೇ ಆಗಲಿ ರಾಯರನ್ನು ನಂಬಿದ ಮೇಲೆ ಏನೋ ಒಂದು ಕಾಪಾಡಿದ್ದಾರೆ ರಾಯರು. ನಾಲ್ಕು ಜನರಿದ್ದು ತಲೆ ತಗ್ಗಿಸುವ ಹಾಗಂತೂ ಮಾಡಿಲ್ಲ. ಆದರೆ ಕಷ್ಟ ಇದೆ ತುಂಬ ಅಂತ ಅದಕ್ಕೆ ಸಹಜ. ಒಂದು ವೇಳೆಯಲ್ಲಿ ಸಾಲ ಅಂತ ಬಿತ್ತೋ ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ. ಹೊಟ್ಟೆಗಾದರೂ ಈಗ ಇಲ್ಲ, ಒಂದು ತುತ್ತಿಲ್ಲ ಅಂದರೆ ಮತ್ತೊಬ್ಬರ ಹತ್ರ ಕೇಳಿ ಇಸ್ಕೊ ತಿನ್ಬಹುದು ಅಲ್ವಾ? ಆದರೆ ಸಾಲ ಮಾಡಿದ್ದಕ್ಕೆ ಕಟ್ಟಕ್ಕೆ ದುಡ್ಡು ಯಾರು ಕೊಡ್ತಾರೆ? ಕೇಳಿದ್ರೆ ಕೊಡ್ತಾರ? ಕೊಡೋದಿಲ್ಲ. ಒಮ್ಮೆ ನಾವು ಸಾಲ ಅಂತ ಮಾಡೋಕ್ಕೋದ್ರೆ ಮತ್ತು ಸಾಲ ಪ್ಲಸ್ ಆಗ್ತಾ ಹೋಗುತ್ತೆ ಬಿಟ್ಟರೆ ಅದು ಕಡಿಮೆ ಅಂತೂ ಆಗಲ್ಲ. ಆದರೆ ರಾಯರನ್ನು ನಂಬ್ಕೊಂಡಿದ್ದೀರಿ, ರಾಯರನ್ನು ನಂಬ್ಕೊಂಡಿದ್ದಕ್ಕೆ ಇವತ್ತಲ್ಲ ನಾಳೆ ನಮ್ಮ ರಾಯರು ಖಂಡಿತವಾಗಿಯೂ ನಿಮ್ಮನ್ನೆಲ್ಲ ಒಂದು ಹಂತಕ್ಕೆ ತಂದೇ ತರ್ತಾರೆ, ಅದಂತೂ ನಿಜ. ಜೊತೆಗೆ ಇನ್ನೊಂದು ವಿಷಯ ಏನು ಅಂದರೆ, ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ, ನಾನು ಹೇಳೋದು ಸಣ್ಣ ಸಣ್ಣ ರೆಮಿಡಿಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗಿ. ಇದೇನು, ಇದರಲ್ಲಿ ಏನಾಗುತ್ತೆ, ಇದಾಗತ್ತಾ, ಆ ಯೋಚನೆ ಖಂಡಿತ ಮಾಡಿಬಿಡಿ. ಯಾಕಂದರೆ ಲಕ್ಷಾನುಗಟ್ಟಲೆ ಸಾಲ ಮಾಡ್ಕೊಂಡಿದ್ದೀರಿ ಅಲ್ವಾ? ಲಕ್ಷಾನುಗಟ್ಟಲೆ ಸಾಲ ಮಾಡ್ಕೊಂಡಿದ್ದೀವಿ. ಆ ದುಡ್ಡಿಂದ ಕೆಲವ್ರಿಗೆ ಉಪಯೋಗ ಆಗಿದೆ, ಕೆಲವ್ರಿಗೆ ಉಪಯೋಗ ಆಗಿಲ್ಲ, ಏನು ದುಂದು ಖರ್ಚಾಗಿದೆ ಅಲ್ವಾ? ಹಾಗಂತೇಳಿ ದುಡ್ಡೇ ಖರ್ಚಿಲ್ಲದೆ ಇಲ್ಲದೇ ಇರುವಂಥ ವಿಷಯಗಳನ್ನು ನಾವು ಮಾಡೋದ್ರಿಂದ ಏನು ತೊಂದರೆ? ನಾವೀಗ ಸಿಕ್ಕಾಕ್ಕೊಂಡು ಬಿದ್ದಿದ್ದೀವಿ. ಈಗ ಸಿಕ್ಕಾಕ್ಕೊಂಡು ಬಿದ್ದಂಥ ನಾವು ಮೇಲೆ ಏಳಬೇಕು ಅಂದರೆ ದುಡ್ಡು ಖರ್ಚು ಮಾಡಿ ಅಂತೂ ಮಾಡೋಕ್ಕಾಗಲ್ಲ ಅಲ್ವಾ? ದುಡ್ಡು ಖರ್ಚು ಮಾಡಿ ಅಂತೂ ಮಾಡೋಕ್ಕಾಗಲ್ಲ. ಯಾಕಂದರೆ ಸಾಲದಲ್ಲೇ ಬಿದ್ದಿದ್ದೀವಿ, ಮತ್ತದನ್ನ ಮಾಡೋಕ್ಕೋದ್ರೆ ಸಾಲನೇ ಮಾಡ್ಕೋಬೇಕು. ದೊಡ್ಡ ದೊಡ್ಡದಲ್ಲ ನೀವು ಮಾಡೋಕ್ಕೋದ್ರೆ ಬೇಡ, ದೊಡ್ಡ ದೊಡ್ಡದು ಬೇಡ, ಸಣ್ಣ ಸಣ್ಣದನ್ನೇ ಮಾಡ್ತಾ ಹೋಗಿ. ಮಾಡ್ತಾ ಹೋದ ತಕ್ಷಣ ಕೆಲಸ ಆಗತ್ತೆ ಅಂತಲ್ಲ, ನಂಬಿಕೆ ಇಟ್ಟು ನನಗೆ ಇದರಿಂದ ಖಂಡಿತವಾಗಿಯೂ ನನಗೆ ಒಳ್ಳೇದು ಆಗತ್ತೆ ಅಂತ ನಂಬಿಕೊಂಡು ಹೋಗಿ, ಖಂಡಿತವಾಗಿಯೂ ಆಗತ್ತೆ. ಇದು ಮಾತ್ರ ನಿಜ. ನಿಮ್ಮ ಕಷ್ಟಗಳು ಏನಿದೆ, ನಿಮ್ಮ ಸಾಲಬಾಧೆ ಏನಿದೆ, ಎಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ, ಅಥವಾ ಏನೋ ಒಂದು ದಾರಿ ತೋರಿಸುತ್ತೆ, ಅಥವಾ ನಿಮ್ಮ ಉದ್ಯೋಗದಲ್ಲಿ ನಿಮಗೇನಾದರೂ ಒಂದು ಉಳಿತಾಯ ಆಗುವಂಥ ಒಂದು ದಾರಿಯನ್ನು ತೋರ್ಬರುತ್ತೆ ಇದರಲ್ಲಿ. ಇದಂತೂ ಖಂಡಿತ ನಾನು ತುಂಬ ಹೇಳಿದ್ದೀನಿ, ಎಲ್ಲನೂ ಮಾಡಿ ಎಲ್ಲನೂ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಯಾವುದು ಸಮಂಜಸ ಅನಿಸುತ್ತೆ ಅದನ್ನು ಮಾಡಿ. ಒಂದು 25 ಹೇಳ್ತೀವಿ ನಾವು, ಅದಕ್ಕೆ ಅಂತ ಮಾಡೋಕ್ಕಾಗಲ್ಲ. ಅದು ಇವತ್ತು ಒಂದು ಹೇಳ್ತೇವೆ, ನಾಳೆ ಒಂದು ಹೇಳ್ತೇವೆ, ನಾಡ್ದು ಒಂದು ಹೇಳ್ತೇವೆ, ಎಲ್ಲದೂ ಮಾಡೋಕ್ಕಾಗಲ್ಲ. ನಿಮ್ಮ ಮನಸ್ಸಿಗೆ ಒಪ್ಪುವಂಥದ್ದು, ನಾನು ಇದನ್ನು ಮಾಡಬಲ್ಲೆ, ನಾನು ಇದನ್ನು ಮಾಡ್ತೀನಿ ಅನ್ನೋ ನಂಬಿಕೆಯಲ್ಲಿದ್ದವರು ಖಂಡಿತವಾಗಿಯೂ ಇದನ್ನು ಮಾಡಿ. ಏನು ಮಾಡಬೇಕು ಹಾಗಾದರೆ? ಬೆಳಿಗ್ಗೆ ಎದ್ದವರೇ ಫಸ್ಟು ಹೋಗಿ ಮುಖವನ್ನು, ಕೈಕಾಲು ಮುಖವನ್ನು ತೊಳ್ಕೊಂಡು ಸೀದಾ ಅಡುಗೆ ಮನೆಗೆ ಬನ್ನಿ. ಅಡುಗೆ ಮನೆಗೆ ಬಂದಾಗ ಅದು ಯಾರು ಬೇಕಾದರೂ ಮಾಡ್ಬೋದು, ಮಹಿಳೆ ಬೇಕಾದರೂ ಮಾಡ್ಬೋದು, ಮನೆಯಲ್ಲಿರುವ ಯಜಮಾನರು ಸಹಿತ ಮಾಡ್ಬೋದು. ಬಂದ ತಕ್ಷಣ ಒಂದು ಮುಷ್ಟಿ ಅಕ್ಕಿ, ಮುಷ್ಟಿ ತಗೋಬೇಕು ಅಂತೇನೂ ಇಲ್ಲ, ನೀವು ಸ್ವಲ್ಪ ತಗೊಂಡ್ರೂ ಸಾಕು. ಸ್ವಲ್ಪ ಅಕ್ಕಿ, ಸ್ವಲ್ಪ ಸಕ್ಕರೆ, ಇದನ್ನು ನಿಮ್ಮ ಬಲಗೈ ಅಂಗೈಯಲ್ಲಿಟ್ಕೊಳ್ಳಿ. ಬಲಗೈ ಅಂಗೈಯಲ್ಲಿಟ್ಕೊಂಡು ಹೊರಗಡೆ ನಿಮ್ಮ ಅಂಗಳಕ್ಕೆ ಬಂದು ನಿಲ್ಲಿ. ನಿಮ್ಮ ಅಂಗಳಕ್ಕೆ ಬಂದು ನಿಂತು ಆ ಸಕ್ಕರೆ ಮತ್ತು ಅಕ್ಕಿಯನ್ನು ನೋಡ್ತಾ ನಿಮ್ಮ ಕಷ್ಟಗಳನ್ನು, ನಿಮ್ಮ ಸಾಲ ಬಾಧೆಗಳನ್ನು ಎಲ್ಲನೂ ಅದರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಹೇಳಿ, ನನಗೆ ಈ ರೀತಿ ಸಮಸ್ಯೆ ಇದೆ, ನನಗೆ ಎಲ್ಲನೂ ಹೇಳಿ ಆ ಅಕ್ಕಿಯನ್ನು ಭೂಮಿಗೆ ಬಿಡಿ. ಅದು ಅಕ್ಕಿ ತಿನ್ಕೊಂಡು ಹೋಗುತ್ತೆ, ಬೇರೆ ಬೇರೆ ಪ್ರಶ್ನೆ ಅದು, ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಆ ಅಕ್ಕಿ ಮತ್ತು ಸಕ್ಕರೆಯನ್ನು ಎರಡನ್ನೂ ಒಟ್ಟಾಗಿ ಭೂಮಿಗೆ ಬಿಡಿ. ಇದನ್ನು ನೀವು ಆಗಾಗ ಮಾಡ್ತಾ ಹೋಗಿ. ಈಗ ಒಂದು 11 ದಿವಸ ಮಾಡಿದ್ರೆ ಮಧ್ಯೆ ಬೇಕಾದ್ರೆ ಗ್ಯಾಪ್ ಕೊಡಿ, ತೊಂದರೆ ಇಲ್ಲ. ಮತ್ತೆ 11 ದಿವಸ ಮಾಡಿ, ಮತ್ತೆ ಗ್ಯಾಪ್ ಕೊಡಿ. ಹೀಗೆ ಮಾಡ್ತಾ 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 ನೀವು ಹೋಗೋದ್ರಿಂದ ಸ್ವಲ್ಪ ಏನೋ ಒಂಥರ ದಾರಿ ಕಾಣುತ್ತೆ. ನಾವು ಎಷ್ಟೋ ಸಲ ಹೇಳ್ತೀವಲ್ವ, ಈ ಹೋದ ವರ್ಷ ಇದ್ದಂಗೆ ಈ ಸಲ ಇಲ್ಲಪ್ಪ, ನಾನು ಸ್ವಲ್ಪ ಚೇಂಜ್ ಆಗಿದ್ದೀನಿ, ಪರವಾಗಿಲ್ಲ, ನಾನು ಸ್ವಲ್ಪ ನನ್ನ ಜೀವನ ಏನೋ ಒಂಥರ ಇದರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ರಾಯರು. ಆ ರೀತಿಯಾಗಿ ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ ನಾವು ನಿಜ. ರಾಯರು ದಾರಿ ತೋರಿಸ್ತಾರೆ, ಕೆಲವೊಂದನ್ನು ರಾಯರು ದಾರಿ ತೋರಿಸ್ತಾರೆ ಅಂತ ಇಂಥವೆಲ್ಲ ದಾರಿ ತೋರಿಸೋದು ನಮಗೆ. ಇದನ್ನು ಮಾಡಿ ನಮ್ಮ ಕಷ್ಟ, ನಮ್ಮ ಕರ್ಮಗಳ ಪರಿಹಾರ ಆಗುತ್ತೆ ಇಂಥವೆಲ್ಲ ಮಾಡೋದ್ರಿಂದ. ಆ ಪರಿಹಾರಗಳು ಆಗ್ತಾ ಆಗ್ತಾ ಬಂದಾಗ ನಮಗೇನಾಗುತ್ತೆ ಅಂದರೆ ಏನೋ ಒಂದು ಬೆಳಕು ಕಾಣಿಸುತ್ತೆ. ಅದು ಯಾವ ರೀತಿ ಕಾಣಿಸುತ್ತೆ ಆ ಪರಮಾತ್ಮ ರಾಯರಿಗೆ ಒಬ್ಬರಿಗೆ ಗೊತ್ತು. ಕಾಣಿಸ್ತಾರೆ, ನಮಗೆ ಅನಿಸುತ್ತೆ, ಓ ಪರವಾಗಿಲ್ಲ ಅಂತ ಅನಿಸುತ್ತೆ. ದಯವಿಟ್ಟು ದಿನ ಬೆಳಿಗ್ಗೆ ಏಳೋದು, ದಿನ ಬೆಳಿಗ್ಗೆ ನೆನಪಾಗಲ್ಲ. ಇನ್ನು ಕೆಲವರಿಗೆ ಪಾಪ ಹೆಂಗಸರಿಗೆಲ್ಲ ಗಡ್ಬಿಡಿ ಮಾಡಿ ಏಳಬೇಕು ಮಾಡಿ ಅಲಾರಾಮ್ ಇಟ್ಕೊಳ್ಳಿ. ಆ ಅಲಾರಾಮಿಗೆ ಹೊಡೆದ ತಕ್ಷಣ ನೆನಪಾಗಬೇಕು ನಿಮಗೆ. ನೀವು ಎಷ್ಟು ಗಂಟೆಗೆ ಹೇಳ್ತೀರಾ? 5 ಗಂಟೆಗೆ ಹೇಳ್ತೀರಾ? 5 ಗಂಟೆಗೆ ಹೇಳೋದು ಓಕೆ, 5 ಗಂಟೆಗೆ. ಕೆಲವರು 6 ಗಂಟೆಗೆ ಹೇಳೋರು ಇದ್ದಾರೆ. 6 ಗಂಟೆಗೆ 6 ಗಂಟೆಗೆ ಇಟ್ಕೊಳ್ಳಿ, ನೀವು ಏಳೋ ಟೈಮ್ ಅದು. 6:30ಗೆ ಹೇಳ್ತೀರಾ? ಇಡಿ, 6:30ಗೆ ಇಡಿ. 6:30 ಮೇಲೆ ಯಾರೂ ಮಲಗಲ್ಲ ಹೆಚ್ಚಾಗಿ, 6 ಗಂಟೆ ಮೇಲೆ ಮಲಗಲ್ಲ ಅನ್ನೋ ಒಮ್ಮೆ ನಾನು ಹೇಳಿರೋದು. ಕೆಲವರಿಗೆಲ್ಲ ಈಗ ಸ್ವಲ್ಪ ಸಮಸ್ಯೆಗಳು, ಸುಸ್ತು ಏನಾದರೂ ಇದ್ದರೆ ಹಂಗೆ ಆಗಬಹುದು ಅಂತ. ಅಷ್ಟೊತ್ತಿಗೆ ಅಲಾರಾಮ್ ಇಡಿ, ಎದ್ದು ಕೈಕಾಲು ಮುಖ ತೊಳ್ಕೊಳ್ಳಿ, ಅಕ್ಕಿ ಮತ್ತು ಸಕ್ಕರೆಯನ್ನು ಹಿಡ್ಕೊಳ್ಳಿ, ಹಿಡ್ಕೊಂಡು ಬಂದು ಹೊರಗಡೆ ಬಂದು ಒಂದು ಪ್ರಾರ್ಥನೆ ಮಾಡಿ ಅದನ್ನು ಭೂಮಿಗೆ ಚೆಲ್ಲಿ. ಇಷ್ಟು ಮಾಡಿ. ಇದರಲ್ಲಿ ಏನು ದುಡ್ಡು ಕೊಡಬೇಕಾ? ಅಕ್ಕಿ ನೀವು ಮೊದಲೇ ತಂದಿಟ್ಕೊಂಡಿರ್ತೀರಿ, ಸಕ್ಕರೆ ನೀವು ಮೊದಲೇ ತಂದಿಟ್ಕೊಂಡಿರ್ತೀರಿ, ಅದಕ್ಕಂತ ಎಕ್ಸ್ಟ್ರಾ ಬೇಡ. ಅಥವಾ ಸ್ನಾನ ಮಾಡಬೇಕಾ, ಅದು ಮಾಡಬೇಕಾ, ಇದು ಮಾಡಬೇಕಾ, ಯಾರ ಮುಖ ನೋಡಬಾರ್ದ, ಅದೇನಿಲ್ಲ. ಸುಲಭವಾದಂಥ ರೆಮಿಡಿಗಳನ್ನು ನಾನು ಮಾಡಿದ್ದೀನಿ, ನಿಮಗೂ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಾಡಿ. ಇದೇನು ಇದೇನು ಹೇಳ್ತಾರೆ ಅಂತ ನಿಷ್ಕಾಳಜಿ ಖಂಡಿತ ಮಾಡಬೇಡಿ. ಯಾಕಂದರೆ ನಾನು ಮಾಡೇನೆ ನಾನು ನಿಮ್ಗೆ ಹೇಳೋದು, ಇಲ್ಲ ಅಂದರೆ ಹೇಳಲ್ಲ ನಾನು. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರೂ ಈ ರೆಮಿಡಿಯನ್ನು, ಸುಲಭವಾದಂಥ ರೆಮಿಡಿ ಇದನ್ನು ಮಾಡಿ. ಅಕ್ಕಿ ಮತ್ತು ಸಕ್ಕರೆಯನ್ನು ಮಾಡಿ, ಆಮೇಲೆ ಅದು ಅಕ್ಕಿನೋ ಅಥವಾ ಇರುವೆನೋ, ಸಕ್ಕರೆ ಇದೆ ಅಲ್ವಾ, ಇರುವೆನೋ ಏನೋ ಬಂದು ತಿಂದ್ಕೊಂಡು ಹೋಗುತ್ತೆ. ನಾವೇನು ಪ್ರಾರ್ಥನೆ ಮಾಡಿರ್ತೇವೆ ಅದನ್ನು ಅವುಗಳು ಬಂದು ತಿಂದ್ಕೊಂಡು ಹೋಗೋದ್ರಿಂದ ನಮ್ಮ ಕರ್ಮಗಳು ಕಳೆಯುತ್ತೆ. ನಮಗೇನೋ ಒಂದು ರಾಯರ ದಾರಿಯನ್ನು ತೋರಿಸ್ತಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಮಾಡ್ತೀರಿ ಅಂತ ನಾವು ನಂಬಿಕೆಯಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.